ಎಲ್ರಿಗೂ ನಮಸ್ಕಾರ. ಬದನೆಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ vangi bath ಮಾಡೋದಕ್ಕೆ. ಸ್ವಲ್ಪ ಒಂದು 4 ಬದನೆಕಾಯಿ ತಗೊಂಡಿದ್ದೀನಿ. ನಿಮ್ಗೆ ಎಷ್ಟಪ್ಪ ಬೇಕಷ್ಟಪ್ಪ ನೋಡಿ ಕಟ್ ಮಾಡ್ಕೊಳ್ಳಿ. ವಾಂಗಿಬಾತ್ಗೆ ಏನೇನು ಬೇಕು ಅಂದರೆ ಬದನೆಕಾಯಿ, ಆಮೇಲೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಒಂದು 3, ಟೊಮೊಟೊ, ಕರ್ಬೇವಿನ ಸೊಪ್ಪು, ಹುಣಸೆ ಹಣ್ಣು, ಸ್ವಲ್ಪ ಹುಳಿ ನೆನಾಕಬೇಕು. ನೆಕ್ಸ್ಟು ಇದು vangi bath ಪೌಡರ್ 2 ಸ್ಪೂನು. ನಾನು ಮನೇಲೇ ಇದು ಮಾಡ್ತೀನಿ. ಖಾಲಿ ಆದಮೇಲೆ ನಾನು ಮಾಡುವಾಗ ತೋರಿಸ್ಕೊಡ್ತೀನಂತೆ ಇದನ್ನು vangi bath ಪುಡಿ ಹೇಗೆ ಮಾಡೋದು ಅಂತ. ಈಗ ಹೇಗೆ ಮಾಡೋದು ಅಂತ ಇದನ್ನು ಒಗ್ಗರಣೆ ಹಾಕೋಬರೋಣ ಬನ್ನಿ. ನೋಡಿ, ಎಣ್ಣೆ ಸ್ವಲ್ಪ ಇದಕ್ಕೆ ಜಾಸ್ತಿ ಹಾಕೋಬೇಕು. 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ 1 ಸ್ಪೂನು, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ನೋಡಿ, ಸ್ವಲ್ಪ ಫ್ರೈ ಆಗಲಿ, ಜಾಸ್ತಿ ಬೇಡ, ಸ್ವಲ್ಪ ಫ್ರೈ ಆಗಲಿ. ಅಷ್ಟರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈಗ ಅರ್ಧಂಬರ್ಧಂ ಫ್ರೈ ಆಗಿದೆ. ಇದಕ್ಕೆ ಟೊಮೊಟೊ ಹಾಕ್ತಿದ್ದೀನಿ, 2 ಟೊಮೊಟೊ, ಹುಣಸೆಹಣ್ಣು, ಸ್ವಲ್ಪ ನಿಂಬೆಹಣ್ಣ ನಾವು ಕಲಸುವಾಗ ಹಾಕೊಳ್ಳೋಣ. ಅದು ತುಂಬ ಟೇಸ್ಟ್ ಕೊಡುತ್ತೆ ಆ ಮೂರೂ ಹಾಕಿದ್ರೆ, ಇಲ್ಲಾಂದರೆ ಅಷ್ಟು ಟೇಸ್ಟ್ ಬರಲ್ಲ. ನೋಡಿ, ಈಗ ಇದಕ್ಕೆ ಬದನೆಕಾಯಿ ಹಾಕೊಳ್ಳೋಣ. ಬದನೆಕಾಯಿ ಟೊಮೊಟೊ ಒಟ್ಟಿಗೆ ಫ್ರೈ ಆಗುತ್ತೆ ಅವಾಗ. ನೋಡಿ, ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಸ್ವಲ್ಪ ಬಟಾಣಿ ತಗೊಂಡು ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ ರಾತ್ರಿ ನೆನಾಕ್ಬಿಟ್ಟು. ಹಸಿ ಬಟಾಣಿ ಇದ್ದರೂ ಹಾಕಿದ್ರು ಚೆನ್ನಾಗುತ್ತೆ. ಈ ಟೈಮಲ್ಲಿ ಹಸಿ ಬಟಾಣಿ ಸಿಗಲ್ಲ, ಅದಕ್ಕೋಸ್ಕರ ನಾನು ಒಣ ಬಟಾಣಿನೇ ನಾನು 1 ಕಪ್ ನೆನಾಕಿದ್ದೆ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡೋಕ್ಕಿಡೋಣ. ಸ್ವಲ್ಪ ಅರಿಶಿನ ಹಾಕೋಣ, ಸ್ವಲ್ಪ ಉಪ್ಪು ಹಾಕಿರೋಣ, ಆಮೇಲೆ ನೋಡ್ಕೊಂಡು ಹಾಕೊಂಡ್ರಾಗತ್ತೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂದರೆ ಒಂದು ಅರ್ಧ ಸ್ಪೂನು ನೋಡಿ, ಇಷ್ಟೇ ಎಷ್ಟು ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ತುಂಬ ಚೆನ್ನಾಗಿರುತ್ತೆ. ನೀವು ಪಲಾವ್ ಥರನ ವಿಷಲ್ ಕೂಗಿಸ್ಕೊಂಡ್ರೆ ಅದು ಟೇಸ್ಟ್ ಬರಲ್ಲ. ಇದನ್ನು ಈ ಥರನೇ ಮಾಡಿದರೆ vangi bath ಟೇಸ್ಟು. ಇದು ಬೇಯಲಿ ಒಂದು 5 ನಿಮಿಷ. ಅಷ್ಟರಲ್ಲಿ ಅನ್ನ ಆರಿದೆಯಾ ನೋಡ್ಕೊಳ್ಳೋಣ. ಇವಾಗ ಬದನೆಕಾಯಿ ನೋಡಿ ಬೇಗ ಬೇಯುತ್ತೆ. ನಾವೊಂದು ಅರ್ಧ ಬೆಂದಾಗ ಒಂದು 2 ನಿಮಿಷ ಬೇಯಿಸಿದ ಮೇಲೆ ಹುಣಸೆ ರಸ ಹಾಕೊಳ್ಳೋಣ, ಒಂದೆರಡು ಸ್ಪೂನು. ನೋಡಿ, ಈಗಲೇ ಇಷ್ಟು ಘಮ ಘಮ ಅಂತಿದೆ. ಈ ಥರ ಮಾಡಿದರೆ ಸ್ಮೆಲ್ಲಿಗೇ ಮಕ್ಳುಗಳಿಗೆ ಹೊಟ್ಟೆ ಹಸಿಬೇಕು, ಆ ಥರ ಮಾಡ್ಬೇಕು ಅಡುಗೆನ. ನಾವು ಏನೋ ಬೇಕಾಬಿಟ್ಟಿ ಮಾಡಿ ತಿಂತೀವಿ ಅಂದರೆ ಅದು ಪ್ರಯೋಜನ ಏನಿರುತ್ತೆ ಹೇಳಿ? ದೇಹಕ್ಕೂ ಸೇರಲ್ಲ, ಮನಸ್ಸಿಗೂ ಹಿತ ಇರಲ್ಲ.
ಈ ಥರ ಮನೆಯೆಲ್ಲ ಘಮ ಘಮ ಅಂತಿದ್ರೆ ಮಕ್ಕಳಿಗೂ ಖುಷಿಯಾಗಿ ಮಮ್ಮಿ ಯಾವಾಗ ಆಯಿತು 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 ಅಂತವೆ. ಆವಾಗಲೇ ನಮಗೆ ತೃಪ್ತಿ ಅನ್ಸೋದು. ಮಕ್ಕಳು ಇಷ್ಟಪಟ್ಟು ತಿಂದಿದ್ರೆ ನಮಗೂ ಖುಷಿ ಅನಿಸುತ್ತೆ. ಈ ಥರ ಮಾಡಬೇಕು ನೋಡಿ. ಎಷ್ಟು ಘಮ ಘಮ ಅಂತಿದೆ ಅಂದರೆ ಮನೆಯಲ್ಲೆಲ್ಲ ಅಷ್ಟು ಘಮ ಘಮ ಅಂತಿದೆ. ಇನ್ನೊಂದು 2 ನಿಮಿಷ ಬೇಯಲಿ ನೋಡಿ. ಈ ಥರ ನೀರೆಲ್ಲ ಸೀದು ಮುರ ಮುರ ಅಂತ ಹಿಂಗೆ ಸೌಂಡ್ ಬರಬೇಕು. ಆವಾಗ ಇದು ಒಂದು ಮುಕ್ಕಾಲಸಿ ಬೆಂದಿದೆ ಅಂತ ಅರ್ಥ. ಇವಾಗ ನಾನೇನು ಮಾಡ್ತೀನಿ, vangi bath ಪೌಡರು ಆ್ಯಡ್ ಮಾಡ್ತೀನಿ 2 ಸ್ಪೂನು. ನೋಡಿ, ನನ್ನ ಚಿಕ್ಕ ಮಗ ಆಯ್ತಾ ಮಮ್ಮಿ ಆಯ್ತಾ ಮಮ್ಮಿ ಅಂತಿದ್ದಾನೆ. ಅಷ್ಟು ಘಮ ಘಮ ಅಂತಿದೆ ನೋಡಿ. ಇದೊಂದು 2 ನಿಮಿಷ ಫ್ರೈ ಆಗಲಿ. ಬದನೆಕಾಯಿ ಎಣ್ಣೆ ಸ್ವಲ್ಪ ಜಾಸ್ತಿ ಕುಡಿಯುತ್ತೆ. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ಇದ್ರ ಮೇಲೆ, ಯಾಕೆಂದರೆ vangi bath ಸ್ವಲ್ಪ ಎಣ್ಣೆ ಥರ ಇದ್ರೇ ಚೆನ್ನಾಗಿರೋದು. ನೋಡಿ, ಈಗ ಕರೆಕ್ಟಾಗಿದೆ. ಅಲ್ಲಿ ಗೊತ್ತಾಗ್ತಿದೆ ನೋಡಿ ಶೈನಿಂಗು. ಈ ಥರ ಬದನೆಕಾಯಿ ಆಲ್ರೆಡಿ ಬೆಂದಿದೆ, ಎಲ್ಲ ಆಗಿದೆ. ಇದೊಂದು ಸ್ವಲ್ಪ ತೆಗೆದಿಟ್ಕೊಳ್ತೀನಿ, ಏಕೆಂದರೆ ನೋಡಿಬಿಟ್ಟು ಕಲಿಸ್ಕೊಳ್ಳೋಣ. ಮತ್ತು ಸಾಯಂಕಾಲ ನನ್ನ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಇದೆಯಾ ಮಮ್ಮಿ vangi bath ಗೊಜ್ಜಿದೆಯಾ ಅಂತ ಕೇಳ್ತಾರೆ. ಈ ಥರ ಇದು ಬೇಕು ನೋಡಿ, ಚೆನ್ನಾಗಿರುತ್ತೆ. ತೆಗೆದಿಟ್ಟಿವಿ. ಅನ್ನ ಹಾಕ್ಕೊಳ್ಳೋಣ. ಇವಾಗ ಕಲಸಿದ್ದೀನಿ. ನಿಂಬೆಹಣ್ಣು ಒಂದು ಸ್ವಲ್ಪ ಹಿಂಡೋಣ. ನಾನು ಒಂದು ಅರ್ಧ ಹೋಳು ಬೇಕು ಅನಿಸುತ್ತೆ, ಹಿಂಡ್ತೀನಿ. ಸ್ವಲ್ಪ ಈಗಲೇ ಉಪ್ಪು ಎಲ್ಲ ನೋಡ್ಕೊಂಬಿಟ್ಟು ಕಲಸ್ಕೊಳ್ಳಿ. ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಹಾಕಿದೆ ಅದಕ್ಕೆ, ಈಗ ಒಂದು ಸ್ವಲ್ಪ ಹಾಕೊಳ್ಳೋಣ. ಕಲಸು ಆಗಿದೆ ನೋಡಿ. ನಾವು ಇದು ಮಾಡೋದು vangi bath ಮಾಡೋದು ಘಮ ಘಮ ಅಂತಿರೋದು ನೋಡಿ. ನಮ್ಮನೆ ಪಕ್ಕದ ಮನೇಲಿ ಒಂದು ಚಿಕ್ಕ ಹುಡುಗ ಇದೆ, ಅವನು ಬಂದಿದ್ದಾನೆ, ಆಂಟಿ ಏನು ಮಾಡ್ತಿದ್ದೀರಾ ಅಂತ. ನೋಡಿ ಫ್ರೆಂಡ್ಸ್, ಮಾಡ್ಕೊಳ್ಳಿ vangi bath. ನೋಡಿ, ಇವನೇ ಅವನು vangi bath ಮಾಡ್ತಿ ಏನು ಮಾಡ್ತಿದ್ರಾ ಆಂಟಿ ಅಂತ ಬಂದಿದ್ದಾನೆ ಅಲ್ವನ ಭುವಿ? ಇವನ ಹೆಸರು ಭುವನ್ ಅಂತ. ತುಂಬ ಟೇಸ್ಟಾಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಸ್ವಲ್ಪ ಆಯಲ್ ಇರಬೇಕು, ಈ ಥರ ಚೆನ್ನಾಗಿರುತ್ತೆ. ಮಾಡಿ ನೋಡಿ. Thank you.